ನಮಸ್ಕಾರ, ಅಮೋಘ್ ವಾರ್ತೆಗಳಿಗೆ ಸ್ವಾಗತ. ನಾನು ಸ್ವರ್ಣದಾಸ್. ಮೊದಲಿಗೆ ಹೆಡ್ಲೈನ್ಸ್.
ಹಾಸನ ನಗರದ ವಿವಿಧ ಚರ್ಚ್ಗಳಲ್ಲಿ ಕ್ರಿಸ್ಮಸ್ ಸಂಭ್ರಮ. ಅಗ್ಲಿ ಗ್ರಾಮದ ಬಳಿ ನಾಯಿಗಳ ದಾಳಿಗೆ ಹಸು ಬಲಿ. ಸ್ಥಳಕ್ಕೆ ಬಾರದ ಅಧಿಕಾರಿಗಳನ್ನು ಖಂಡಿಸಿ ಕಸ ವಿಲೇವಾರಿ ಗೇಟ್ ಮುಂದೆ ಗ್ರಾಮಸ್ಥರಿಂದ ಪ್ರತಿಭಟನೆ. ಮತ್ತು ಚಿತ್ರಕಲೆಗೆ ಹಿಂದಿನಿಂದಲೂ ತನ್ನದೇ ಆದ ಗೌರವ ಉಳಿಸಿಕೊಂಡಿದೆ, ಚಿತ್ರಕಲಾವಿದ ಕೆಟಿ ಶಿವಪ್ರಸಾದ್ ಹೇಳಿಕೆ.
ವಾರ್ತೆಗಳ ವಿವರ. ಪ್ರತಿ ವರ್ಷದಂತೆ ಈ ವರ್ಷವೂ ನಗರದ ವಿವಿಧ ಚರ್ಚ್ಗಳಲ್ಲಿ ಕ್ರಿಸ್ಮಸ್ ಹಬ್ಬವನ್ನ ಸಂಭ್ರಮದಿಂದ ಭಾನುವಾರ ಮಧ್ಯರಾತ್ರಿಯಿಂದಲೇ ಆಚರಿಸಲಾಯಿತು.
ಎನ್ಆರ್ ವೃತ್ತದ ಬಳಿ ಇರುವ ಸಂತ ಅಂತೋಣಿಯವರ ಚರ್ಚ್ನ ಫಾದರ್ ಪ್ಯಾಟ್ರಿಕ್ ಜಯರಾಮ್ ಮಾಧ್ಯಮದೊಂದಿಗೆ ಮಾತನಾಡಿ, ಪ್ರತಿ ವರ್ಷವೂ ಡಿಸೆಂಬರ್ ಇಪ್ಪತ್ನಾಲ್ಕರಂದು ಮಧ್ಯರಾತ್ರಿ ಹನ್ನೆರಡು ಗಂಟೆಯಿಂದಲೇ ಬಹಳ ಹರ್ಷದಿಂದ, ಪ್ರೀತಿಯಿಂದ, ಯಾವ ಮತಭೇದವಿಲ್ಲದೆ ಎಲ್ಲರೂ ಕೂಡ ಆಚರಿಸುವ ಹಬ್ಬವಾಗಿದೆ ಎಂದರು. ಹಲವಾರು ದೇಶಗಳಲ್ಲಿ ಇದು ಸಾಂಸ್ಕೃತಿಕ ಹಬ್ಬವೂ ಆಗಿದೆ. ರೈತಾಪಿ ಬಂಧುಗಳಿಗೆ, ಕಾರ್ಮಿಕ ವರ್ಗದವರಿಗೆ ಹಾಗೂ ವಿಶೇಷವಾಗಿ ಸಮಸ್ತ ಜನತೆಗೆ ಸುಖಶಾಂತಿ, ಸಮೃದ್ಧಿ, ನೆಮ್ಮದಿ, ಒಳ್ಳೆಯ ಮಳೆ ಬೆಳೆಯೂ ನೀಡಲಿ. ಎಲ್ಲ ರೋಗ ರುಜಿನದ ಸೋಂಕು ಬಾರದಂತೆ ಹಾಗೂ ಎಲ್ಲ ಸಂಕಷ್ಟದಿಂದ ನಮಗೆ ಸಂಪೂರ್ಣ ಬಿಡುಗಡೆಯನ್ನು ಕೊಡಲಿ. ಆ ಭಗವಂತನ ದೈವ ಪ್ರೀತಿ, ಸಮಾಧಾನದ ಸಂತೃಪ್ತಿ, ಬದುಕು, ಪ್ರೀತಿಯ ಸಹಬಾಳ್ವೆ ಜೀವನ ಸಿಗಲಿ ಎಂದು ಪ್ರಾರ್ಥಿಸಿದರು.
ನಾಡಿನ ಸಮಸ್ತ ಜನತೆಗೆ, ಸರ್ವಧರ್ಮೀಯರಿಗೆ ಯೇಸು ಕ್ರಿಸ್ತನ ಜಯಂತಿಯ ಈ ಮಹೋತ್ಸವದ ಹಾರ್ದಿಕ ಶುಭಾಶಯಗಳು. ಆತ್ಮೀಯರೇ, ಈ ಕ್ರಿಸ್ತ ಜಯಂತಿ ಎನ್ನುವುದು ಒಂದು ಜಾಗತಿಕ ಹಬ್ಬ. ಸರ್ವಧರ್ಮೀಯರಿಗೆ, ಸರ್ವ ಜನಾಂಗದವರಿಗೆ ಒಂದು ಪ್ರೀತಿಯ ಆತ್ಮೀಯ ಮಹೋತ್ಸವ ಹಬ್ಬ ಇದು. ಕಾರಣ, ಕ್ರಿಸ್ತನ ಬದುಕೇ ಅಂಥದ್ದು. ಕ್ರಿಸ್ತ ತನ್ನ ಜೀವನದಲ್ಲಿ ನೊಂದವರನ್ನ, ಬಡಬಗ್ಗರನ್ನ, ನಿರಾಶ್ರಿತರನ್ನ, ಅಮಾಯಕರನ್ನ, ಶೋಷಿತರನ್ನ ಸಂಧಿಸಿದ, ಸ್ಪಂದಿಸಿದ ರೀತಿ ಹಾಗಿತ್ತು. ಪ್ರಿಯರೇ, ಕ್ರಿಸ್ತ ಯೇಸು ಜನಿಸಿ ಬಂದಾಗ ಅಂದಿನ ಕಾಲದ ಜನರಿಗೆ ಮಾತ್ರವಲ್ಲ, ಇವತ್ತಿಗೂ ಕೂಡ ಒಂದು ರೀತಿಯಲ್ಲಿ ಎಲ್ಲಿ ನಿರಾಶೆ, ಜಿಗುಪ್ಸೆ, ಹತಾಶೆ ಇದೆ, ಕ್ರಿಸ್ತನ ಸಂದೇಶ, ಕ್ರಿಸ್ತನ ಬದುಕಿನ ಆ ಮೌಲ್ಯಗಳು ನಿರೀಕ್ಷೆ, ನಂಬಿಕೆ, ಭರವಸೆಯನ್ನು ಮೂಡಿಸುವಂತಹದ್ದು.
ಹಾಗೆಯೇ ಎಲ್ಲಿ ಮನುಷ್ಯನಲ್ಲಿ ಸ್ವಾರ್ಥ, ದುರಾಶೆ, ವ್ಯಾಮೋಹಗಳಿಂದ ಪ್ರೀತಿ ಆತ್ಮೀಯತೆಯ ಸಂಬಂಧಗಳು ಕ್ಷೀಣಿಸ್ತಾ ಇವೆ, ಅಲ್ಲಿ ಈ ಕ್ರಿಸ್ತನ ಪ್ರೀತಿಯ, ಕ್ರಿಸ್ತನ ಆ ಒಂದು ಶಾಂತಿ ಸಮಾಧಾನದ ಆ ಸಂದೇಶ ಮಾತ್ರವಲ್ಲ, ಅವನ ಜೀವನದ ಬಹು ಪ್ರತಿಯೊಂದು ಕ್ರಿಯೆಗಳು, ಪ್ರತಿಯೊಂದು ಸಾಧನೆಗಳು ಈ ನಿಟ್ಟಿನಲ್ಲಿ ಆತನ ಪ್ರತಿಯೊಂದು ಬೋಧನೆಗಳು ಶಾಂತಿ, ಪ್ರೀತಿ, ನೆಮ್ಮದಿಯ ಬದುಕಿಗೆ ಪೂರಕ. ಆತ್ಮೀಯರೇ, ಈ ಕಾರಣದಿಂದ ಈ ಕ್ರಿಸ್ತ ಜಯಂತಿ ಅನ್ನುವುದು ಒಂದು ಪ್ರೀತಿಯ ಹಬ್ಬ, ಸಂತೋಷ ಉಲ್ಲಾಸದ ಹಬ್ಬ, ಶಾಂತಿ ಸಮಾಧಾನ ಸಂತೋಷದ ಹಬ್ಬ. ಈ ನಿಟ್ಟಿನಲ್ಲಿ ಯೇಸು ಕ್ರಿಸ್ತನ ಜಯಂತಿಯನ್ನು ಕೊಂಡಾಡುವಂತಹ ಈ ಒಂದು ಪವಿತ್ರ ಸಮಯದಲ್ಲಿ ನಾಡಿನ ಸಮಸ್ತ ಜನತೆಗೆ, ಹಾಸನ ಜಿಲ್ಲೆಯ ಜನತೆಗೆ, ವಿಶೇಷವಾಗಿ ಕಷ್ಟದಲ್ಲಿರುವ ರೈತಾಪಿ ಜನರು, ಕೂಲಿ ಕಾರ್ಮಿಕರು, ಬಡಬಗ್ಗರು, ಇಂಥವರೆಲ್ಲರ ಬದುಕಿಗೆ ನೊಂದು ಬೆಂದಂತಹ ಮಾನಸಿಕವಾಗಿ, ದೈಹಿಕವಾಗಿ, ಸಾಮಾಜಿಕವಾಗಿ, ಕೌಟುಂಬಿಕವಾಗಿ ಶೋಷಣೆಗೆ ಒಳಗಾದಂಥವರ ದನಿಯಾದ ಕ್ರಿಸ್ತ, ಶಾಂತಿದೂತ ಕ್ರಿಸ್ತ, ಪ್ರೀತಿದಾತ ಕ್ರಿಸ್ತ ನಿಮ್ಮೆಲ್ಲರ ಬದುಕಿಗೆ ಶಾಂತಿ ಸಮಾಧಾನವನ್ನು ತರಲಿ, ಪ್ರೀತಿಯ ಆನಂದವನ್ನು ತುಂಬಿಸಲಿ. ಪ್ರತಿಯೊಬ್ಬರ ಮನ ಮನೆಗಳಲ್ಲಿ, ಈ ಸಮಾಜದಲ್ಲಿ, ನಮ್ಮ ರಾಷ್ಟ್ರದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದ್ವೇಷ, ಕಲಹ, ಯುದ್ಧ, ಭಯೋತ್ಪಾದನೆ, ಕೋಮುವಾದಿ ಇವೆಲ್ಲವೂ ದೂರವಾಗಿ ಒಂದು ವಿಶ್ವಶಾಂತಿ ನೆಲೆಸಲಿ ಎಂಬುದಾಗಿ ಆ ಭಗವಾನ್ ಯೇಸು ಕ್ರಿಸ್ತನಲ್ಲಿ ನಾವೆಲ್ಲರೂ ಪ್ರಾರ್ಥಿಸೋಣ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಕ್ರಿಸ್ತ ಜಯಂತಿಯ ಪ್ರೀತಿಪೂರ್ವಕ ಹಾರ್ದಿಕ ಶುಭಾಶಯಗಳು.
ಅಗಿಲೆ ಗ್ರಾಮದ ಬಳಿ ಜಕ್ಕೇನಹಳ್ಳಿ ಕೊಪ್ಪಲಿನಲ್ಲಿ ನಾಯಿಗಳ ದಾಳಿಗೆ ಹಸು ಬಲಿಯಾಗಿ ಒಂದು ದಿನಗಳಾದರೂ ಸಂಬಂಧಪಟ್ಟ ಯಾವ ಅಧಿಕಾರಿಗಳು ಸ್ಥಳಕ್ಕೆ ಬಾರದಿದ್ದರಿಂದ ಅದನ್ನು ಖಂಡಿಸಿ ಜಕ್ಕೇನಹಳ್ಳಿ ಕೊಪ್ಪಲು ಹಾಗೂ ಸುತ್ತಮುತ್ತಲ ಗ್ರಾಮಸ್ಥರು ಕಸ ವಿಲೇವಾರಿ ಘಟಕದ ಮುಖ್ಯದ್ವಾರದ ಮುಂದೆ ಸತ್ತ ಹಸು ಬಿಟ್ಟು ಆಕ್ರೋಶ ವ್ಯಕ್ತಪಡಿಸಿದರಲ್ಲದೆ ಯಾವ ವಾಹನವೂ ಕಸ ಸುರಿಯಲು ಬಿಡದೆ ದಿಗ್ಬಂಧನ ಹಾಕಿದ ಘಟನೆ ನಡೆದಿದೆ.
ಇದೇ ವೇಳೆ ಮಾಧ್ಯಮದೊಂದಿಗೆ ಗ್ರಾಮಸ್ಥರಾದ ಜಾನಕಿ ಮಾತನಾಡಿ, ಅಗಿಲೆ ಬಳಿ ಜಕ್ಕೇನಹಳ್ಳಿ ಕೊಪ್ಪಲು ಹತ್ತಿರ ನಗರಸಭೆಯ ಎಲ್ಲಾ ಕಸವನ್ನ ಸುರಿಯುವುದರಿಂದ ನಾಯಿಗಳ ಹಾವಳಿ ಹೆಚ್ಚಾಗಿ ಇಲ್ಲಿನ ಸುತ್ತಮುತ್ತಲೇ ಇರುವ ಹಸುಗಳು, ಕರುಗಳು, ಕುರಿ, ಕೋಳಿಗಳನ್ನು ತಿಂದು ಹಾಕುತ್ತಿದೆ. ನಿನ್ನೆ ನಾಯಿಗಳ ಗುಂಪೊಂದು ಹಸುವನ್ನು ತಿಂದು ಹಾಕಿದರೂ ಕೂಡ ಯಾವ ಅಧಿಕಾರಿಗಳು ಕೂಡ ಬಂದು ಸ್ಪಂದಿಸುತ್ತಿಲ್ಲ. ಹಸು ಸತ್ತು ದುರ್ವಾಸನೆ ಬರುತ್ತಿದ್ದರೂ ಇದುವರೆಗೂ ಯಾರೂ ಕೂಡ ತಿರುಗಿ ನೋಡಿಲ್ಲ. ಕಸ ಸುರಿಯುವ ಜಾಗದ ಸುತ್ತ ನಾನೂರಕ್ಕೂ ಹೆಚ್ಚು ನಾಯಿಗಳಿದ್ದು ನಾವು ಓಡಾಡುವ ಹಾಗಿಲ್ಲ. ನಮ್ಮ ಮೇಲೂ ಆಕ್ರಮಣ ಮಾಡುತ್ತಿವೆ. ಈ ಭಾಗದ ಸುತ್ತ ಜೀವನ ಮಾಡುವುದೇ ಕಷ್ಟಕರವಾಗಿದೆ ಎಂದರು.
ಅದರಿಂದ ತುಂಬಾ ತೊಂದರೆಗಳಾಗಿ ಹಸು ಕರು ಎಲ್ಲಾನು ತಿಂದಾಕ್ತಾ ಇದಾವೆ. ಒಂದ್ ಇಪ್ಪತ್ ಇಪ್ಪತ್ತೈದು ನಾಯಿ ಎಲ್ಲ ಕರುಗಳನ್ನ ತಿಂದು ಇದ್ ಮಾಡ್ತಾ ಇದಾವೆ, ಸಾಯ್ಸಾಕ್ತಾ ಇದಾವೆ. ನಿನ್ನೆ ಎಲ್ಲ ತಂದಾಕಿ ಇವತ್ತಿನವರ್ಗುನು ಯಾರು ಪ್ರತಿಬಿಂಬಿಸ್ತಾ ಇಲ್ಲ. ಬಂದ್ಬಿಟ್ಟು ಇಲ್ಲಿ ಸರ್ಕಾರದವರು ಆಗ್ಲಿ, ಒಂದು ಡಿ ಸಿಗಳಾಗ್ಲಿ, ಈ ಕಸ ಸುರಿಯಕ್ಕೆ ಯಾರು ಇರ್ತಾರೆ ಅವ್ರಾಗ್ಲಿ, ಯಾರು ಬಂದು ಇದುವರೆಗೂ ನೋಡಕ್ಕಾಗಿಲ್ಲ. ಇಷ್ಟೊತ್ತವರೆಗೂ ನೋಡಿ ಹಸು ತುಂಬಾ ಸ್ಮೆಲ್ಲು ಬರ್ತೈತೆ. ಈ ತರ ಆದ್ರೆ ಯಾವ ತರ ಇದ್ ಮಾಡೋದು? ನಾ ನಾನೂರಕ್ಕಿಂತ ಹೆಚ್ಚು ನಾಯಿಗಳವೆ ಇಲ್ಲಿ ಕಸ ಸುರಿಯೋದತ್ರ. ಜೀವನ ಮಾಡೋದೇ ತುಂಬಾ ಕಷ್ಟಕ್ಕೆ ಬಂದೈತೆ. ನಾವು ನೀರಿಗೆಲ್ಲ ಸ್ಪ್ರೆಡ್ ಐತೆ. ಇಷ್ಟೊತ್ತಾಗೈತೆ, ನಿನ್ನೆ ಇಷ್ಟೊತ್ನೇಲೆ ಆಗಿರೋದು ಇಷ್ಟೊತ್ತಾಗೈತೆ ಅಂದ್ರೆ ಯಾರು ಬಂದಿಲ್ಲ ಅಂದ್ರೆ ನಮಗೂ ತುಂಬಾ ಬೇಜಾರಾಗುತ್ತೆ. ಬಿಸಿಲಲ್ಲಿ ದನ ಕರುಗಳು ಬಿಟ್ಟು ನಾವು ಮನೆ ಹತ್ರ ಜಮೀನ್ ಕೆಲಸ ಬಿಟ್ಬಿಟ್ಟು ನಾವು ಇವ್ರಿಗೋಸ್ಕರ ನಾವು ಇಷ್ಟೊತ್ತು ನಮ್ಮ ನಮ್ಮ ಹಸುನ ನಾವು ಕಳ್ಕೊಂಡು ಇಷ್ಟೊತ್ತವರೆಗೂ ಕಾಯ್ಬೇಕು ಅಂದ್ರೆ ಬೇಜಾರಾಗುತ್ತೆ. ಈ ತರ ಆದ್ರೂನು ಇಷ್ಟೊತ್ತಾದ್ರೂ ಬಂದಿಲ್ವಲ್ಲ. ಈ ತರ ನಾಯಿಗಳ ಕಾಟಾದ್ರೆ ಮನುಷ್ಯರು ತಿಂತವೆ. ಒಂದಲ್ಲ ಮೂರು ನಾಲ್ಕು ಐದು ಹಾಲ್ ಕೊಡೋ ಅಂತ ಹಸ್ಕೊಳೆ, ಕೋಳಿಗಳು, ಆಡ್ಗಳು, ಇಲ್ಲೊಂದು ಆಡಿತ್ತಲ್ಲ ಅದು ಅಂತವ್ ಎಷ್ಟಾಗ್ತಾವೋ. ಒಡಿಯ ಒಬ್ಬೊಬ್ರು ಹೊಡಿಯಕ್ ಹೋದ್ರೆ ನಮ್ಮ ಮೇಲೇನೆ ಬರ್ತವೆ ಅವು. ಅಷ್ಟು ಮನುಷ್ಯರಂಗೆ ಹಸುಗಳಂಗೆ ಇದಾವೆ ನಾಯಿಗಳು. ದೂರ್ನು ಕೊಟ್ಟಿದೀವಿ, ಇದುವರೆಗೂ ಯಾರೂನು ಇಲ್ಲಿ ಬಂದಿಲ್ಲ. ಇಷ್ಟೊತ್ತಾದ್ರೂ ಇದುವರೆಗೂ ಯಾರು ಬಂದಿಲ್ಲ.
ಗ್ರಾಮ ಪಂಚಾಯತಿ ಸದಸ್ಯ ಕೃಷ್ಣ ಮಾತನಾಡಿ, ನಾನೊಬ್ಬ ಗ್ರಾಮ ಪಂಚಾಯತಿ ಸದಸ್ಯನಾಗಿ ರೈತರನ್ನ ಕಾಪಾಡಿಕೊಳ್ಳಲು ವಿಫಲರಾಗಿದ್ದೇವೆ. ಈ ಭಾಗದಲ್ಲಿ ಯಾವ ಮನುಷ್ಯರು ಕೂಡ ಬದುಕುವ ಹಾಗಿಲ್ಲ. ಜೀವ ಕೈಯಲ್ಲಿ ಹಿಡಿದುಕೊಂಡು ಹೋಗುವ ಪರಿಸ್ಥಿತಿ ಬಂದಿದೆ. ಪ್ರಾಣಿಗಳ ಸಾವಿಗೆ ಸೂಕ್ತ ಪರಿಹಾರ ನೀಡಬೇಕು. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಸ್ಪಂದಿಸಬೇಕು. ಚುನಾವಣೆ ವೇಳೆ ರಾಜಕಾರಣಿಗಳು ಬಂದು ಮತ ಕೇಳುತ್ತಾರೆ. ಈಗ ನಮ್ಮ ಸಮಸ್ಯೆಯನ್ನ ಕೇಳುವವರೇ ಇಲ್ಲ. ಮುಂದಿನ ಚುನಾವಣೆಯನ್ನು ಬಹಿಷ್ಕಾರ ಮಾಡಬೇಕಾಗುತ್ತಿದೆ ಎಂದು ಎಚ್ಚರಿಕೆ ನೀಡಿದರು.
ದಿನನಿತ್ಯ ಮರಣದ ಜೀವ ಮರಣದ ಅಂತ ಹೋರಾಡ್ತಿದ್ದಾವೆ. ಅದನ್ನು ನಮ್ಮ ಕೈಲಿ ನೋಡೋಕ್ಕಾಗ್ತಿಲ್ಲ. ರೈತರಿಗೆ ಬಹಳ ಕಷ್ಟ ಆಗ್ತಿದೆ. ಹದಿನೈದು ವರ್ಷದಿಂದ ಹದಿನೈದರಿಂದ ಇಪ್ಪತ್ತು ಎಕರೆ ಜಮೀನು ಹಂಗೆ ಹಾಳು ಬಿದ್ದಿದೆ. ಇದಕ್ಕೆ ಯಾವುದೇ ಅಧಿಕಾರಿಗಳು, ಯಾವುದೇ ರಾಜಕಾರಣಿಗಳು, ಸೆಲೆಬ್ರಿಟಿಗಳು ಯಾರು ನಮ್ಮ ಬಗ್ಗೆ, ರೈತರ ಬಗ್ಗೆ ಯಾರು ರೈತ ರೈತರು ದೇಶದ ಬೆನ್ನೆಲುಬು ಅಂತಾರೆ. ಎಲ್ಲಿದೆ ರೈತರಿಗೆ ಬೆಲೆ? ನಾನು ನನ್ನ ಮೂರೂರು ಗ್ರಾಮದಲ್ಲಿ ಕನಿಷ್ಠ ಅಂದ್ರೆ ಒಂದೂವರೆ ಸಾವಿರ ಜನ ಇದ್ದಾರೆ. ನಿಮ್ಮ ಮುಖಾಂತರ ಹೇಳ್ತೀನಿ, ಹಿಂಗೆ ನಮ್ಗೆ ಅನ್ಯಾಯ ಆಗ್ತಿದ್ರೆ ರಾಷ್ಟ್ರಪತಿಯವರಿಗೆ ನಾನು ಮರಣ ದಯಮರಣವನ್ನು ಕೋರಿ ಇಡೀ ಮೂಕ ಪ್ರಾಣಿಗಳು ಮತ್ತು ನಮ್ಮ ರೈತಾಪಿ ಜನಗಳು ನಮ್ಮನ್ನು ಸೇರಿಸಿ ದಯಮರಣಕ್ಕೆ ನಾವು ಅರ್ಜಿಯನ್ನು ಸಲ್ಲಿಸೋಂಥ ಒಂದು ಮಟ್ಟಕ್ಕೆ ಬಂದು ನಿಂತಿದೆ. ಆ ಘಟ್ಟದಲ್ಲಿ ನಾವು ಇದೀವಿ. ಇವತ್ತು ಕರ್ನಾಟಕ ಸರ್ಕಾರಕ್ಕೆ ಎಲ್ಲರ ಕಿಂಚತ್ತು ರೈತರ ಮೇಲೆ ಕಾಳಜಿ ಇದ್ರೆ, ಸರ್ಕಾರ ಅನ್ನೋದು ಇದ್ರೆ, ಯಾರೇ ಪಕ್ಷಪಾತ ಇಲ್ಲ, ಯಾರೇ ವ್ಯಕ್ತಿ ಆಗಿರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳಾಗ್ಬೋದು, ಸ್ಥಳವನ್ನು ಪರಿಶೀಲನೆ ಮಾಡಿ ನಮ್ದೇನಾರ ತಪ್ಪಿದ್ರೆ ಎನ್ಕೌಂಟ್ರಿಗೂ ನಾವು ರೆಡಿ. ಇದಕ್ಕೆ ನಾವು ಬದ್ಧವಾಗಿದ್ದೀವಿ. ಈ ರಾಜಕಾರಣಿಗಳು ಯಾವುದೇ ಪಕ್ಷಪಾತ ಇಲ್ಲ, ಬರ್ತಾರೆ ಎಲೆಕ್ಷನ್ ಟೈಮಲ್ಲಿ ರೈತರಿಗೆ ಪುಲ್ಕಾಯಿಸ್ತಾರೆ, ಮತವನ್ನು ಹಾಕ್ಸ್ತಾರೆ. ಈಗ ಬರೋಂಥ ಮುಂದಿನ ಬರೋಂಥ ಲೋಕಸಭೆ ಚುನಾವಣೆಯನ್ನು ನಾವು ನಮ್ಮ ಗ್ರಾಮದಲ್ಲಿ ಬಹಿಷ್ಕಾರ ಮಾಡಬೇಕು ಅಂತ ನನ್ನ ನಾನು ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯನಾಗಿ ಹೇಳ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಗ್ರಾಮದ ರಂಗೇಗೌಡ, ಜಯರಾಮ್, ತಿಮ್ಮೇಗೌಡ, ಕಿಟ್ಟಿ, ಮಂಜಮ್ಮ, ಜಯಂತ್ ಇತರರು ಉಪಸ್ಥಿತರಿದ್ದರು.
ನೆನಪನ್ನು ಮರುಕಳಿಸುವ ಚಿತ್ರಕಲೆಗೆ ತನ್ನದೇ ಆದ ಇತಿಹಾಸವಿದ್ದು, ಹಿಂದಿನಿಂದ ಪ್ರಸ್ತುತದಲ್ಲಿ ತನ್ನ ಗೌರವ ಉಳಿಸಿಕೊಂಡು ಬಂದಿದೆ ಎಂದು ಅಂತಾರಾಷ್ಟ್ರೀಯ ಚಿತ್ರಕಲಾವಿದ ಕೆಟಿ ಶಿವಪ್ರಸಾದ್ ತಿಳಿಸಿದರು.
ನಗರದ ಸಂಸ್ಕೃತ ಭವನದಲ್ಲಿ ಶಾಂತಲಾ ಲಲಿತಾ ಕಲಾಶಾಲೆ ಹಾಗೂ ಶಾಂತಲಾ ಆರ್ಟ್ಸ್ ಕ್ಲಬ್ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಎರಡು ದಿನಗಳ ಕಾರ್ಯಕ್ರಮದಲ್ಲಿ ಕೊನೆಯ ದಿವಸದಂದು ಮಕ್ಕಳ ಚಿತ್ರಕಲಾ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಣಾ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ಚಿತ್ರಕಲೆ ಎಂದರೆ ಹಿಂದಿನಿಂದಲೂ ತನ್ನದೇ ಆದ ಗೌರವ ಉಳಿಸಿಕೊಂಡು ಬಂದಿದೆ.
ಮನುಷ್ಯ ಕಾಣದೇ ಇರುವಂತಹದನ್ನ ಪೇಂಟಿಂಗ್ ಮೂಲಕ ತೋರಿಸಿದ್ದಾನೆ. ಪ್ರಕೃತಿ, ಪ್ರಾಣಿಗಳು, ಜನರು ವಾಸಿಸುವ ರೀತಿ ಸೇರಿದಂತೆ ಇತರೆ ವಿಚಾರಗಳನ್ನು ಚಿತ್ರಕಲಾವಿದ ತನ್ನ ಕೈಚಳಕದ ಮೂಲಕ ಗೀಚಿ ತೋರಿಸಿದ್ದಾನೆ. ಚಿತ್ರಕಲೆಯ ಮೂಲಕ ದೊಡ್ಡ ದೊಡ್ಡ ಕಲಾವಿದರು ನಮ್ಮ ದೇಶದಲ್ಲಿದ್ದು, ಪೇಂಟಿಂಗ್ ಮೂಲಕ ಪ್ರಪಂಚದ ಎಲ್ಲ ಆಗುಹೋಗುಗಳನ್ನು ತೋರಿಸುತ್ತಾನೆ ಎಂದರು.
ಇನ್ನು ಏನನ್ನೂ ಕಾಣದೇ ಇದ್ದಂಥ ಏ ಅವನು ಇದಕ್ಕೆ ಬಂದಾಗಲಿಂದ ಏನೇನು ಮಾಡಿದ್ನೋ ಅದರಲ್ಲಿ ಪೇಂಟಿಂಗ್ ಕೂಡ ಒಂದು. ತಾನು ಕೊಂದಂಥ ತಿನ್ನಕ್ಕೆ ಬೇಕಾದಂಥ ಎನಿಮಲ್ಸ್ಗಳನ್ನ, ಹಾಗೆ ಬೇರೆ ಬೇರೆ ಗಿಡಗಳನ್ನ, ಮರಗಳನ್ನ ಚಿತ್ರ ಚಿತ್ರಿಸ್ತಾ ಬಂದವನು. ಅಲ್ಲಿಂದ ಚಿತ್ರಕಲೆ ಬೆಳೀತಾ ಬಂದು ಈಗ ತುಂಬ ದೊಡ್ಡ ದೊಡ್ಡ ಕಲಾವಿದರಾಗ್ತಾರೆ. ದೊಡ್ಡ ದೊಡ್ಡ ಕಲಾವಿದರು ಅಂದರೆ ತುಂಬ ದೊಡ್ಡ ಕಲಾವಿದರುಗಳು ನಮ್ಮ ದೇಶದಲ್ಲಿದ್ದಾರೆ, ಹಾಗೆ ಬೇರೆ ದೇಶಗಳಲ್ಲೂ ಇದ್ದಾರೆ. ಹಾಗೆ ಈಗ ನಾನು ಒಬ್ಬ ಪೇಂಟರು. ನಾವು ಪೇಂಟಿಂಗ್ ಹೆಂಗೆ ಮಾಡ್ತೀವಿ ಅನ್ನೋದನ್ನು ಒಂದಷ್ಟು ಹೇಳ್ಬಿಟ್ಟು ನಿಮಗೆ ನಾನು ಮಾತಾಡ್ತೀನಿ. ಪೇಂಟಿಂಗ್ ಮಾಡಬೇಕು ಅಂತ ಹೇಳಿದ್ರೆ ನಮಗೆ ಈ ಪ್ರಪಂಚದ ಎಲ್ಲ ಆಗು ಹೋಗುಗಳು ಗೊತ್ತಿರಬೇಕು. ನಿಮಗೆ ಈ ಪ್ರಪಂಚದ ಆಗು ಹೋಗುಗಳು ಗೊತ್ತಿಲ್ಲದೆ ಇದ್ದರೆ ಪೇಂಟಿಂಗ್ ಮಾಡೋ ಅಂಥ, ನೀವು ಮಾಡಿದಂಥ ಪೇಂಟಿಂಗಿಗೆ ಜೀವ ಬರಲ್ಲ. ನಿಮ್ಮ ಪೇಂಟಿಂಗ್ಗೆ ಜೀವ ಬರಬೇಕು ಅಂತ ಹೇಳಿದ್ರೆ ನಿಮಗೆ ಈ ಪ್ರಪಂಚದಲ್ಲಿ ಇರ್ತಕ್ಕಂಥ ಎಲ್ಲ ಇದನ್ನು ಗೊತ್ತಿರಬೇಕು. ಇಲ್ಲದೇ ಇದ್ದರೆ ತುಂಬ ಕಷ್ಟ ಆಗುತ್ತೆ ಪೇಂಟಿಂಗ್. ಹಾಗೆ ಪೇಂಟಿಂಗ್ ಮಾಡ್ತಕ್ಕಂಥ ಜನ ನಮ್ಮಲ್ಲಿ ತುಂಬ ಕಡಿಮೆ. ಅವರು ಕೆಲವರು ತುಂಬ ದೊಡ್ಡ ದೊಡ್ಡವರಿದ್ದಾರೆ, ಕೆಲವರು ಇಲ್ಲ. ಈಗ ತುಂಬ ಒಳ್ಳೆ ಜನ ಜನಗಳಿದ್ರು ಇಲ್ಲಿ ನಮ್ಮ ದೇಶದಲ್ಲಿ, ಪೇಂಟರ್ಗಳಿದ್ರು, ಇಲ್ಲ. ಈಗ ಅವರು ಹೋದ್ಮೇಲೆ ಒಂದು ಥರದ ಏನು ಹೇಳ್ತೀರಿ ನೀವು, ಒಂದು ಗ್ಯಾಪ್ ಬಂದಿದೆ ನಮ್ಮ ದೇಶದಲ್ಲಿ.
ಈ ಸಂದರ್ಭದಲ್ಲಿ ಟೈಮ್ ಶಿಕ್ಷಣ ಸಮೂಹ ಸಂಸ್ಥೆಯ ಮುಖ್ಯಸ್ಥರಾದ ಬಿಕೆ ಗಂಗಾಧರ್, ಲೇಖಕಿ ಸುವರ್ಣ ಶಿವಪ್ರಸಾದ್, ಕಲಾವಿದರಾದ ಬಸವರಾಜು, ಶಿವಕುಮಾರ್, ಲತಾ, ನಂದಿನಿ, ಯೋಗಾನಂದ್ ಉಪಸ್ಥಿತರಿದ್ದರು.
ಬಾಳೆಹೊನ್ನೂರು ರಂಭಾಪುರಿ ಶ್ರೀ ಪ್ರಸನ್ನ ರೇಣುಕಾ ಡಾಕ್ಟರ್ ವೀರಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಾಗವತ್ಪಾದಕರ ಆರನೇ ವರ್ಷದ ಇಷ್ಟಲಿಂಗ ಪೂಜೆಯೊಂದಿಗೆ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಜಯಂತ್ಯೋತ್ಸವ ಹಾಗೂ ಧಾರ್ಮಿಕ ಸಮಾರಂಭವನ್ನ ಡಿಸೆಂಬರ್ ಮೂವತ್ತರಂದು ಆಯೋಜಿಸಲಾಗಿದೆ ಎಂದು ಗಂಡಸಿ ದೊಡ್ಡಗುಣಿ ಮಠದ ಶ್ರೀ ರೇವಣ್ಣಸಿದ್ದೇಶ್ವರ ಶಿವಾಚಾರ್ಯ ಸ್ವಾಮೀಜಿ ಹೇಳಿದರು.
ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಡಿಸೆಂಬರ್ ಮೂವತ್ತು ಶನಿವಾರದಂದು ಶಿವಾನಂದ ಕಾಲೋನಿಯ ವೀರಶೈವ ಸಮುದಾಯ ಭವನದಲ್ಲಿ ಬೆಳಗ್ಗೆ ಎಂಟು ಗಂಟೆಗೆ ಇಷ್ಟಲಿಂಗ ಪೂಜೆ, ಶ್ರೀ ಜಗದ್ಗುರು ರೇಣುಕಾಚಾರ್ಯ ಜಯಂತ್ಯೋತ್ಸವದೊಂದಿಗೆ ಧಾರ್ಮಿಕ ಕಾರ್ಯಕ್ರಮಗಳು ಪ್ರಾರಂಭವಾಗಿ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಧಾರ್ಮಿಕ ಸಮಾರಂಭ ನೆರವೇರಲಿದೆ. ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ, ಸಾಹಿತ್ಯ ಸಂಸ್ಕೃತಿ ಸಂವರ್ಧಿಸಲಿ, ಶಾಂತಿ ಸಮೃದ್ಧಿ ಸರ್ವರಿಗಾಗಲಿ ಎಂಬ ಧ್ಯೇಯ ವಾಕ್ಯದೊಂದಿಗೆ ಮನುಕುಲ ಸೇರಿದಂತೆ ಸಕಲ ಜೀವರಾಶಿಗಳಿಗೆ ಶ್ರೇಯಸ್ಸನ್ನು ಬಯಸಿ ಈ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗುತ್ತಿದೆ. ಕಾರ್ಯಕ್ರಮದಲ್ಲಿ ವಿವಿಧ ಮಠಗಳ ಪೂಜ್ಯರು ಮತ್ತು ಗುರುಶರಣರು ಭಾಗವಹಿಸಲಿದ್ದಾರೆ ಎಂದರು.
ಗಂಟೆಗೆ ಧಾರ್ಮಿಕ ಸಮಾರಂಭ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮ ಮಾಡುವ ಉದ್ದೇಶ, ಅರಸೀಕೆರೆ ನಗರದಲ್ಲಿ ಪ್ರತಿ ವರ್ಷವೂ ಕೂಡ ಇಷ್ಟಲಿಂಗ ಮಹಾಪೂಜೆ ಹಾಗೂ ಧಾರ್ಮಿಕ ಸಮಾರಂಭ ನಡೀತಾ ಇರುವಂಥದ್ದು ಎಲ್ಲರಿಗೂ ತಿಳಿದಂಥ ವಿಷಯ. ನಮ್ಮ ಸಮಾಜದ ಹಾಗೂ ಎಲ್ಲ ಜನಾಂಗದ ಜನಗಳಿಗೆ ಸಂಸ್ಕಾರ ಮತ್ತು ಸಂಸ್ಕೃತಿ ಕಲಿಸುವಂಥ ಈ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಸಮಾಜದ ವಿದ್ಯಾರ್ಥಿಗಳು, ಮುಖಂಡರು ಮತ್ತು ಎಲ್ಲ ಸಮಾಜದ ಜನಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿ ಎಲ್ಲ ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಬಿತ್ತರಿಸ.
ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ಗಂಗಾಧರಯ್ಯ, ಕಾರ್ಯದರ್ಶಿ ಸುನಿಲ್, ಪ್ರಸನ್ನಕುಮಾರ್, ಮಂಜುನಾಥ್, ಶಂಕರಸ್ವಾಮಿ, ರಾಂಪುರ ಸುನಿಲ್ ಇನ್ನಿತರರು ಉಪಸ್ಥಿತರಿದ್ದರು.
ಈಗ ಪುಟ್ಟದೊಂದು ಬ್ರೇಕ್. ಬ್ರೇಕ್ನ ನಂತರ ಅಮೋಘ್ ವಾರ್ತೆ ಮುಂದುವರಿಯುತ್ತದೆ.
ಪ್ರತಿ ಕ್ಯಾರೆಟ್ ವಜ್ರದ ಖರೀದಿಯ ಮೇಲೆ ಪಡೆಯಿರಿ ರೂಪಾಯಿ ಏಳು ಸಾವಿರದ ಇನ್ಸ್ಟೆಂಟ್ ಕ್ಯಾಶ್ ಬ್ಯಾಕ್ ಮತ್ತು ಮೂರು ಲಕ್ಷದವರೆಗಿನ ಉಚಿತ ಗಿಫ್ಟ್ ಕಾರ್ಡ್ ಪಡೆಯಿರಿ. ಡಿಸೆಂಬರ್ ಹನ್ನೊಂದರಿಂದ ಜನವರಿ ಏಳರವರೆಗೆ ಅವಕಾಶ. ಭೀಮಾ ವಜ್ರವು ನಿಮ್ಮಂತೆಯೇ ಕೋಟಿಯಲ್ಲಿ ಒಂದು. ನಮ್ಮ ಎಲ್ಲಾ ಮಳಿಗೆಯಲ್ಲಿ ಮತ್ತು ಭೀಮಾ ಗೋಲ್ಡ್ ಡಾಟ್ ಕಾಮ್ನಲ್ಲಿ ಲಭ್ಯ. ಷರತ್ತುಗಳು ಅನ್ವಯ.
Ooh wee, yes Lord, I be, we gone, that's me, stay low, I feel, yes Lord, I be.
Kalyan Jewellers end of year sale. Enjoy flat fifty percent off on wastage on all products. Offer valid till thirty-first December only. Conditions apply.
ನಮಸ್ಕಾರ, ನಾನು ಡಾಕ್ಟರ್ ಸೌಮ್ಯ ದಿನೇಶ್, ಸಂತಸ I V F ಸಂಸ್ಥೆಯ ನಿರ್ದೇಶಕಿ. ಕಳೆದ ಹದಿನೈದು ವರ್ಷಗಳಿಂದ ಸಂತಸ ಸಂಸ್ಥೆ ಕರ್ನಾಟಕದ ಜನತೆಗೆ, ಅದರಲ್ಲೂ ಮಕ್ಕಳಿಲ್ಲದ ದಂಪತಿಗಳಿಗೆ ತನ್ನ ಸಮರ್ಪಿತ ಸೇವೆಗಳಿಂದ ತುಂಬ ಹೆಸರನ್ನು ಮಾಡಿದೆ. ನಮ್ಮಲ್ಲಿ ಅತ್ಯಂತ ಪಾರದರ್ಶಕವಾಗಿ ಚಿಕಿತ್ಸೆಯನ್ನು ನೀಡ್ತೀವಿ. ಅತ್ಯಾಧುನಿಕ ಚಿಕಿತ್ಸೆಗಳು ಅಂತಂದರೆ ಅಮೇರಿಕಾ, ಇಂಗ್ಲೆಂಡಲ್ಲಿ ಏನು ದೊರಕ್ತಾ ಇದೆ ಇವಾಗ ಮಕ್ಕಳಿಲ್ಲದ ದಂಪತಿಗಳಿಗೆ, ಅಂತಹ ಅತ್ಯುನ್ನತ ಚಿಕಿತ್ಸೆಗಳನ್ನು ಸಹ ನಮ್ಮ ಹಾಸನ ಜಿಲ್ಲೆಯಲ್ಲಿ ಮೊದಲನೇ ಬಾರಿಗೆ ನಾವು ಪರಿಚಯ ಮಾಡಿದ್ದೀವಿ. ಮನೆ ಹತ್ರನೇ ದೊರಕಿಸ್ಕೊಡ್ತಾ ಇದ್ದೀವಿ. ಇದು ಬಹಳ ಹೆಮ್ಮೆಯ ವಿಚಾರ. ಸಂತಸ ಸಂಸ್ಥೆಗೆ ಹದಿನೈದನೇ ವರ್ಷ ತುಂಬಿರೋಂತಹ ಸಂತೋಷಕರವಾದ ಸಂದರ್ಭದಲ್ಲಿ ನಾವು ಮಕ್ಕಳಿಲ್ಲದಿರೋ ದಂಪತಿಗಳಿಗೆ ಒಂದು ಉಚಿತವಾದ ಶಿಬಿರವನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ ಆ ದಂಪತಿಗಳಿಗೆ ತುಂಬ ವರ್ಷದಿಂದ ಮಕ್ಕಳಿರಲ್ಲ, ಅವ್ರಿಗೆ ಏ ಚಿಕಿತ್ಸೆ ತೊಗೊಂಡಿರ್ತಾರೆ, ಬಟ್ ಆದರೆ ಏನು ಮಾಡಬೇಕು, ಕರೆಕ್ಟಾಗಿ ವರ್ಕ್ ಆಗ್ತಾ ಇಲ್ಲ ಅಂತ ಬೇಜಾರು ಮಾಡ್ಕೋತಾ ಇರ್ತಾರೆ. ಅಂತಹ ದಂಪತಿಗಳಿಗೆ ನಾವು ಮಾರ್ಗದರ್ಶನ ಕೊಡ್ತೀವಿ.
ಏನು ಮಾಡಿಸ್ಕೊಂಡ್ರೆ ನಿಮಗೆ ಹೆಲ್ಪ್ ಆಗ್ಬೋದು ಅಂತ ಉಚಿತವಾಗಿ ಹೇಳ್ಕೊಡ್ತೀವಿ. ಪರೀಕ್ಷೆ, ಸಮಾಲೋಚನೆ ಎಲ್ಲ ಇರುತ್ತೆ. ಪುರುಷರಿಗೆ ಉಚಿತವಾಗಿ ವೀರ್ಯ ಪರೀಕ್ಷೆ ಸಹ ಇರುತ್ತೆ. ಮತ್ತು ಸಮಾಜಕ್ಕೆ ಏನಾದ್ರು ಒಂದು ಒಳ್ಳೇದು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಸಂತಸ ಸಂಸ್ಥೆ ಐದು ದಂಪತಿಗಳಿಗೆ ಉಚಿತವಾಗಿ I V F ಪ್ಯಾಕೇಜನ್ನು ಸಹ ನೀಡ್ತಾ ಇದೆ. ಈ ಸಂದರ್ಭದಲ್ಲಿ ಈ ಶಿಬಿರವನ್ನು ನಾವು ಮಕ್ಕಳಿಲ್ಲದ ದಂಪತಿಗಳಿಗೆ ಹಾಸನಲ್ಲಿ ಡಿಸೆಂಬರ್ ಇಪ್ಪತ್ತಾರು ಮತ್ತು ಇಪ್ಪತ್ತೇಳನೇ ತಾರೀಕು ಮಾಡ್ತಾ ಇದ್ದೀವಿ. ಅದೇ ರೀತಿ ಮೈಸೂರಿನ ಜನತೆಗೆ ಸಹಕಾರ ಆಗಲಿ ಅಂತ ಅಂದ್ಬಿಟ್ಟು ಇಪ್ಪತ್ತೇಳು ಡಿಸೆಂಬರ್ ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟನೇ ತಾರೀಕು ಈ ಶಿಬಿರನ ನಡೆಸ್ತಾ ಇದ್ದೀವಿ. ಈ ಅವಕಾಶನ ಮಕ್ಕಳಿಲ್ಲದಿರೋ ದಂಪತಿಗಳು ಖಂಡಿತವಾಗೂ ಉಪಯೋಗ ಮಾಡ್ಕೊಳ್ಳಿ, ನಿಮ್ಮ ಮಡಲನ್ನು ತುಂಬಿಸ್ಕೊಳ್ಳಿ ಅಂತ ಈ ಮೂಲಕ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ರತ್ನಂ ಸಿಲ್ಕ್ಸ್ ಹಾಸನದ ಜನಮನ ಗೆದ್ದಿರುವ ನಂಬರ್ ಒನ್ ರೇಷ್ಮೆ ಹಾಗೂ ಫ್ಯಾನ್ಸಿ ಸೀರೆಗಳ ಎಕ್ಸ್ಕ್ಲೂಸಿವ್ ಶೋರೂಮ್. ನಮ್ಮಲ್ಲಿ ಮಹಿಳೆಯರ ಮನಸೂರೆಗೊಳ್ಳುವ Kanchipuram silk sarees, Mysore silks, pure Banaras silks, fancy ಹಾಗೂ cotton sarees, K S I C grade crepe silk, suiting and shirting ಇನ್ನು ಹಲವಾರು ಬಗೆಯ ಸೀರೆಗಳು ನಿಮ್ಮ ಕೈಗೆಟುಕುವ ದರದಲ್ಲಿ ದೊರೆಯುತ್ತವೆ. ವರ್ಷದ ಮುನ್ನೂರ ಅರವತ್ತೈದು ದಿನಗಳಲ್ಲೂ ಹೋಲ್ಸೇಲ್ ದರದಲ್ಲಿ ಮಾರಾಟ. ಗ್ರಾಹಕರಿಗೆ ಪಾರ್ಕಿಂಗ್ ಹಾಗೂ ಶೌಚಾಲಯದ ವ್ಯವಸ್ಥೆಯೂ ಲಭ್ಯ. ಭೇಟಿ ಕೊಡಿ Ratnam Silks, opposite to Rangalakshmi Hospital, next to N C C office, R C Road, Hassan. Phone number nine one six four two one zero six double nine ಹಾಗೂ zero eight one seven two two nine six three double nine.
ಎಲ್ಲರೂ ಕೂಡ ಹೊಸ ವರ್ಷ ಟ್ವೆಂಟಿ ಟ್ವೆಂಟಿ ಫೋರ್ನ ಹೇಗ್ welcome ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಿದ್ರೆ ಇಲ್ಲಿದೆ ನಿಮ್ಗೊಂದು perfect event. Varun Mansion presents twenty twenty four New Year Party, the best event of the year. ಇದೇ ತಿಂಗಳ ಡಿಸೆಂಬರ್ ಮೂವತ್ತೊಂದರಿಂದ live music, drinks, games, fun activities, lucky draw, cake cutting, unlimited veg and non veg buffet ಕೂಡ ಇದೆ. ಜೊತೆಗೆ ಕಾಂಪ್ಲಿಮೆಂಟರಿ ಡ್ರಿಂಕ್ಸ್ ಅನ್ನು ಕೂಡ ಕೊಡ್ತಿದ್ದಾರೆ. ಐದು ವರ್ಷ ಮೇಲ್ಪಟ್ಟ ಮತ್ತು ಹದಿನೈದು ವರ್ಷ ಒಳಪಟ್ಟ ಮಕ್ಕಳಿಗೆ ಎಂಟ್ರಿ ಫೀ ಕೇವಲ ಏಳ್ನೂರ ಐವತ್ತು ರೂಪಾಯಿ. ಕಪಲ್ಗಳಿಗೆ ಎಂಟ್ರಿ ಫ್ರೀ ಎರಡ್ ಸಾವಿರದ ನಾನೂರ ತೊಂಬತ್ತೊಂಬತ್ತು ರೂಪಾಯಿ. ಸಿಂಗಲ್ ಆಗಿದ್ರೆ ಟೆನ್ಷನ್ ಯಾಕೆ, ನಿಮ್ಗೂ ಕೂಡ ಎಂಟ್ರಿ ಫೀ ಕೇವಲ ಸಾವಿರದ ನಾನೂರ ತೊಂಬತ್ತೊಂಬತ್ತು. ಹೆಚ್ಚಿನ ಮಾಹಿತಿಗಾಗಿ phone number nine three six four zero double one seven four seven.
Shri Hasanamba Granites and Ceramics, Jayanagar ಒಂದನೇ ಹಂತ, ರಿಂಗ್ ರಸ್ತೆ, ಹಾಸನ. ನಿಮ್ಮ ಕನಸಿನ ಮನೆಯ ಅಂದವನ್ನ ಹೆಚ್ಚಿಸುವಂತ tiles, vitrified, sanitary accessories, ceramics, appliances, modular kitchens, natural stones, wooden finishing, bathroom fittings, luxury collections, ಹೀಗೆ ಇಪ್ಪತ್ತಕ್ಕೂ ಹೆಚ್ಚು ಪ್ರತಿಷ್ಠಿತ ಕಂಪನಿಗಳ ಔಟ್ಲೆಟ್ ಉಳ್ಳ ಕರ್ನಾಟಕದ ಏಕೈಕ ಪ್ರತಿಷ್ಠಿತ ಶೋರೂಮ್.
Shri Hasanamba granites and ceramics. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine seven four double two eight three triple two, nine one six four one eight three triple two, nine five three eight one six one three one two. Shri Hasanamba granites and ceramics, Jayanagar ಒಂದನೇ ಹಂತ, ರಿಂಗ್ ರಸ್ತೆ, ಹಾಸನ.
ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. ಭೀಮ್ ಕೋರಂಗ ವಿಜಯೋತ್ಸವವನ್ನ ಜನವರಿ ಒಂದರಂದು ಅರಕಲಗೂಡು ತಾಲೂಕು ಕೇಂದ್ರ ವಿಜೃಂಭಣೆಯಿಂದ ಆಚರಿಸಲಾಗುವುದೆಂದು ಈರೇಶ್ ಹಿರೇಹಳ್ಳಿ ತಿಳಿಸಿದರು.
ಒಂದು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸೋಮವಾರ ಸಂಜೆ ನಾಲ್ಕು ಗಂಟೆಗೆ ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನು ಅರಕಲಗೂಡು ತಾಲೂಕಿನಲ್ಲಿ ಸಂತೆಮರೂರು ಕ್ರಾಸು ಬನ್ನಿ ಮಂಟಪದಿಂದ ಮೆರವಣಿಗೆಯನ್ನು ಸಾಗಿ ಕೋಟೆ ಕೊತ್ತಲು ಗಣಪತಿ ಅನಕೃ ವೇದಿಕೆಯಲ್ಲಿ ಸಮಾವೇಶವನ್ನು ನಡೆಸಲಿಕ್ಕೆ ತಾಲೂಕು ಸಮಿತಿ ವತಿಯಿಂದ ನಿರ್ಧಾರ ಮಾಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಎರಡು ಸಾವಿರ ಜನ ಎಲ್ಲ ಕಾರ್ಯಕರ್ತರು ಮತ್ತು ಮಹಿಳಾ ಸಂಘಟನೆಗಳು ಕೂಡ ಭಾಗವಹಿಸುತ್ತಿದ್ದು, ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ನಮ್ಮೆಲ್ಲರ ನೆಚ್ಚಿನ ನಾಯಕರು ಆದಂಥ ಅಣ್ಣ ಮಾವಳ್ಳಿ ಶಂಕರ್ ಅವರು ಕೂಡ ಕಾರ್ಯಕ್ರಮವನ್ನು ಉದ್ಘಾಟಿಸ್ತಾ ಇದ್ದಾರೆ. ಅದರ ಜೊತೆಗೆ ಈ ಕಾರ್ಯಕ್ರಮದ ಮೆರವಣಿಗೆಗೆ ಚಾಲನೆಯನ್ನು ಕೊಡಬೇಕು ಅಂತೇಳಿ ಎಸ್ ಜಿ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರು ಆದಂಥ ಶ್ರೀಧರ್ ಗೌಡರು ಕೂಡ ಈ ಒಂದು ಕಾರ್ಯಕ್ರಮ ಚಾಲನೆಯನ್ನು ಕೊಡ್ತಾ ಇದ್ದಾರೆ. ಕಲಾ ತಂಡಗಳು ಬರ್ತಾ ಇದ್ದಾವೆ. ಇದೊಂದು ವಿಶೇಷವಾದ ಕಾರ್ಯಕ್ರಮವನ್ನು ಅರಕಲಗೂಡು ತಾಲೂಕಿನಲ್ಲಿ ನಾವೆಲ್ಲರೂ ಕೂಡ ಮಾಡಲಿಕ್ಕೆ ಸಿದ್ಧತೆಯನ್ನು ಮಾಡಿಕೊಂಡಿದ್ದೀವಿ. ಅದೇ ರೀತಿ ವೇದಿಕೆ ಮೇಲೆ ಯುವ ಮುಖಂಡರಾದಂಥ ಶ್ರೇಯಸ್ ಪಟೇಲ್ರವರು, ಕಾಂಗ್ರೆಸ್ ಯುವ ಮುಖಂಡರು ಹೊಳೆನರಸೀಪುರ ಕ್ಷೇತ್ರ ಹಾಗೂ ನಮ್ಮಲ್ಲೇ ಒಬ್ಬರು ಇತ್ತೀಚೆಗೆ ಕೆ ಎಸ್ ಅನ್ನ ಪಾಸ್ ಮಾಡಿ ಇವತ್ತು ಉಪ ಆಯುಕ್ತರಾಗಿದ್ದಾರೆ ಚನ್ನಕೇಶವ ಅಂತೇಳಿ, ಅವರು ಕೂಡ ಭಾಗವಹಿಸ್ತಾ ಇದ್ದಾರೆ. ಅದರ ಜೊತೆಗೆ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಇಲ್ಲೇ ನಮ್ಮ ಪಕ್ಕದಲ್ಲಿರ್ತಕ್ಕಂಥ ಧೂಮಿ ಕೃಷ್ಣರವರು ವಹಿಸಿಕೊಂಡಿದ್ದಾರೆ. ಹಾಗೂ ಈ ಕಾರ್ಯಕ್ರಮದ ಮೂಲ ಉದ್ದೇಶ ಏನು ಅಂತ ಹೇಳಿದ್ರೆ, ಈಗ ಭೀಮಾ ಕೋರೆಗಾಂವ್ ಅನ್ನೋದು ಈಗ ಗೊತ್ತಿರೋ ಹಾಗೆ ಈ ದೇಶದಾದ್ಯಂತ ಪರಿಚಿತವಾಗಿರ್ತಕ್ಕಂಥ ಒಂದು ಘಟನೆ. ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ಅಸ್ಪೃಶ್ಯತೆ ಶ್ರೇಣೀಕೃತ ಜಾತಿ ವ್ಯವಸ್ಥೆಯ ವಿರುದ್ಧ ಹೋರಾಡಿ ಈ ಸಮಾಜಕ್ಕೋಸ್ಕರ ಸಾಮಾಜಿಕ ನ್ಯಾಯವನ್ನು ತಂದುಕೊಟ್ಟಂತ ಒಂದು ಐತಿಹಾಸಿಕ ಘಟನೆ. ಇದನ್ನ ಮೊದಲ ಸ್ವಾತಂತ್ರ್ಯ.
ಟಿಎಪಿಸಿಎಂಎಸ್ನಲ್ಲಿ ಹದಿನಾರು ಸದಸ್ಯರನ್ನ ಒಳಗೊಂಡಿದ್ದ ಸಂಘದಲ್ಲಿ ಕಾಂತರಾಜು ರಾಜೀನಾಮೆ ನೀಡಿದ ಕಾರಣ ತೆರವಾದ ಸ್ಥಾನಕ್ಕೆ ಸೋಮೇಶ್ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಚುನಾವಣಾ ಅಧಿಕಾರಿ ಶಕು ಅವರು ಅಧ್ಯಕ್ಷರ ಆಯ್ಕೆ ಘೋಷಿಸಿದರು.
ಮಾರಾಟ ಸಹಕಾರ ಸಂಘ ಬೇಲೂರು. ಈ ಸಹಕಾರ ಸಂಘದ ದಿನಾಂಕ ಇಪ್ಪತ್ತೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಬಾಕಿ ಆಡಳಿತ ಮಂಡಳಿಯ ಬಾಕಿ ಉಳಿದ ಅವಧಿಗೆ ಈ ದಿನ ನಿರ್ದೇ ನಿರ್ದೇಶಕರಾದ ಶ್ರೀ ಡಿ ಪಿ ಸೋಮೇಗೌಡ ಇವರು ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರವನ್ನು ಸಲ್ಲಿಸಿದ್ದು, ಒಬ್ಬರೇ ನಾಮಪತ್ರವನ್ನು ಸಲ್ಲಿಸಿರುವುದರಿಂದ ಸದರಿಯವರು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ ಎಂದು ಈ ದಿನ ಘೋಷಿಸಲಾಗಿದೆ.
ನಗರದ ಹೃದಯ ಭಾಗದಲ್ಲಿರುವ ದೇವಿಗೆರೆಯಲ್ಲಿ ಶವವೊಂದು ದೊರಕಿದ್ದು, ಅಪರಿಚಿತ ಶವದ ಬಗ್ಗೆ ವಿಷಯ ತಿಳಿದ ಪೊಲೀಸರು ಸ್ಥಳಕ್ಕೆ ಧಾವಿಸಿ ಈಜುಗಾರರ ಸಹಕಾರದಲ್ಲಿ ನೀರಿನಿಂದ ಮೃತದೇಹವನ್ನ ಮೇಲೆ ತೆಗೆದು ಹಿಮ್ಸ್ ಆಸ್ಪತ್ರೆ ಶವಾಗಾರಕ್ಕೆ ಕೊಂಡೊಯ್ಯಲಾಯಿತು.
ದೇವಿಗೆರೆ ಸುತ್ತ ತಡೆ ನಿರ್ಮಿಸಿ ಗೇಟ್ಗೆ ಬೀಗ ಹಾಕಲಾಗಿದ್ದರೂ ಈತ ಹೇಗೆ ಒಳಬಂದು ನೀರಿಗೆ ಬಿದ್ದಿರುವುದು ಎಂಬುದು ಸಂಶಯಕ್ಕೆ ಎಡೆಮಾಡಿಕೊಟ್ಟಿದೆ. ಕುಟುಂಬದ ಕಲಹದಿಂದ ಬೇಸತ್ತು ಸಾವನ್ನಪ್ಪಿದ್ದಾನೋ ಇಲ್ಲವೇ ಜಗಳವಾಗಿ ಸಾಯಿಸಿದ್ದಾರೋ ಇಲ್ಲವೋ ಕುಡಿದ ಅಮಲಿನಲ್ಲಿ ಈ ಅವಘಡ ಸಂಭವಿಸಿದೆಯೋ ಎಂಬುದು ನಿಗೂಢವಾಗಿದೆ. ಈತ ಯಾರೆಂಬುದು ಇನ್ನೂ ತಿಳಿದು ಬಂದಿರುವುದಿಲ್ಲ. ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ಹಾಸನ ನಗರದ ವಿವಿಧ ಚರ್ಚ್ಗಳಲ್ಲಿ ಕ್ರಿಸ್ಮಸ್ ಸಂಭ್ರಮ. ಅಗ್ಲಿ ಗ್ರಾಮದ ಬಳಿ ನಾಯಿಗಳ ದಾಳಿಗೆ ಹಸು ಬಲಿ. ಸ್ಥಳಕ್ಕೆ ಬಾರದ ಅಧಿಕಾರಿಗಳನ್ನ ಖಂಡಿಸಿ ಕಸ ವಿಲೇವಾರಿ ಗೇಟ್ ಮುಂದೆ ಗ್ರಾಮಸ್ಥರಿಂದ ಪ್ರತಿಭಟನೆ. ಮತ್ತು ಚಿತ್ರಕಲೆಗೆ ಹಿಂದಿನಿಂದಲೂ ತನ್ನದೇ ಆದ ಗೌರವ ಉಳಿಸಿಕೊಂಡಿದೆ, ಚಿತ್ರಕಲಾವಿದ ಕೆಟಿ ಶಿವಪ್ರಸಾದ್ ಹೇಳಿಕೆ.
ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.